Hello everyone, welcome to Sanmargaha classes. ಸಸ್ಯಗಳು ಮತ್ತು ಪ್ರಾಣಿಗಳ ಸಂರಕ್ಷಣೆ ಪಾಠದ ಒಂಬತ್ತನೇ ಪ್ರಶ್ನೆ, ಅರಣ್ಯನಾಶ ಎಂದರೇನು? ಹೆಸರಲ್ಲೇ ಅರಣ್ಯನಾಶ ಅಂದ್ರೆ ಅರಣ್ಯವನ್ನ ನಾಶ ಮಾಡುವಂಥದ್ದು ಅರಣ್ಯನಾಶ ಅಲ್ವಾ? ಹಾಗಿದ್ರೆ ಅದಕ್ಕೆ ಒಂದು ಡೆಫಿನೇಷನ್ ಅನ್ನ ಬರಿಬೇಕಲ್ಲ, ಏನಂತ ಬರೆಯೋಣ? ಅರಣ್ಯಗಳಲ್ಲಿರುವ ಮರಗಳನ್ನು ಕಡಿದು ಆ ಭೂಮಿಯನ್ನು ಬೇರೆ ಉದ್ದೇಶಗಳಿಗೆ ಬಳಸುವುದೇ ಅರಣ್ಯನಾಶ. ಮಕ್ಕಳೇ, ನೀವು ನೋಡಿರ್ತೀರಿ, ಪೇಪರ್ಗಳಲ್ಲೆಲ್ಲ ಓದಿರ್ತೀರಿ ಅಲ್ವಾ, ಬೇರೆ ಬೇರೆ ಉದ್ದೇಶಗಳಿಗೆ ಡ್ಯಾಮ್ಗಳನ್ನ ಕಟ್ಲಿಕ್ಕಿರಬಹುದು, ಅಥವಾ ಕೈಗಾರೀಕರಣದ ಉದ್ದೇಶ ಇರಬಹುದು, ನಗರೀಕರಣದ ಉದ್ದೇಶ ಇರಬಹುದು, ರಸ್ತೆಗಳನ್ನ ಮಾಡ್ಲಿಕ್ಕೆ ಇರಬಹುದು, ಅಥವಾ ಮನೆಗಳನ್ನ ಕಟ್ಲಿಕ್ಕೆ ಇರಬಹುದು. ಈ ಎಲ್ಲಾ ಕಾರಣಗಳಿಗೆ, ಬೇರೆ ಬೇರೆ ಕಾರಣಗಳಿಗೆ ಅರಣ್ಯದಲ್ಲಿರುವಂತಹ ಮರಗಳನ್ನ ಕಡಿದು ಹಾಕ್ತಾರೆ. ಆ ಭೂಮಿಯನ್ನ ಬೇರೆ ಉದ್ದೇಶಕ್ಕಾಗಿ ಬಳಸುವಂತದ್ದು, ಇದನ್ನ ಅರಣ್ಯನಾಶ ಎನ್ನಲಾಗುತ್ತೆ ಅಲ್ವಾ? ಅರಣ್ಯನಾಶದಿಂದ ಏನೇನು ದುಷ್ಪರಿಣಾಮ ಆಗತ್ತೆ ನಿಮಗೆ ಐಡಿಯಾ ಇದೆ. ಇದರಿಂದ ಮಳೆಯಲ್ಲಿ ವ್ಯತ್ಯಾಸ ಆಗುತ್ತೆ, ಬರಗಾಲ ಉಂಟಾಗುತ್ತೆ. ಅದೇ ತರ ವನ್ಯಜೀವಿಗಳಿಗೆ ಉಳಿಲಿಕ್ಕೆ ವ್ಯವಸ್ಥೆ ಇರೋದಿಲ್ಲ. ಹೇಗೆ ನಮ್ಮ ಮನೆಯನ್ನ ಕೆಡಗ್ ಹಾಕಿದ್ರೆ ನಮ್ಗೆ ಉಳಿಲಿಕ್ಕೆ ಒಂದು ವಾಸಸ್ಥಾನ ಅಂತ ಇರೋದಿಲ್ವೋ, ಅದೇ ತರ ವನ್ಯಜೀವಿಗಳಿಗೆ ಇರ್ಲಿಕ್ಕೆ ಒಂದು ವ್ಯವಸ್ಥೆ ಇರೋದಿಲ್ಲ. ಅವಾಗ ಅವೆಲ್ಲ ಕಾಡಿನಿಂದ ನಾಡಿಗೆ ಬರ್ಲಿಕ್ಕೆ ಪ್ರಾರಂಭ ಮಾಡುತ್ತೆ ಅಲ್ವಾ? ಹಾಗಾಗಿ ಅರಣ್ಯನಾಶ ಅಂದ್ರೆ ಏನು? ಅರಣ್ಯಗಳಲ್ಲಿರುವ ಮರಗಳನ್ನು ಕಡಿದು ಆ ಭೂಮಿಯನ್ನು ಬೇರೆ ಉದ್ದೇಶಗಳಿಗೆ ಬಳಸುವುದೇ ಅರಣ್ಯ ನಾಶ. Thank you.